ಅರೆ ಅರೆ ತಮ್ಮ, ಓಂ ಶಾಂತಿ. ಮಾಯೆಯು ಬಹಳ ಬಲಶಾಲಿಯಾಗಿದೆ, ಇದರಿಂದ ಎಚ್ಚರವಾಗಿರಬೇಕು. ಎಂದೂ ಸಹ ಈ ವಿಚಾರವು ಬರಬಾರದು. ನಾವು ಬ್ರಹ್ಮರವರನ್ನು ಒಪ್ಪುವುದಿಲ್ಲ, ನಮಗೆ ಡೈರೆಕ್ಟ್ ಶಿವತಂದೆಯೊಂದಿಗೆ ಸಂಬಂಧವಿದೆ. ಟೀಮ್ ಸದಸ್ಯರ ಮುಂದೆ ತಾನು ದೊಡ್ಡ ಮನುಷ್ಯ ಅಂತ ತೋರಿಸಿಕೊಳ್ಳೋನು ನಾಯಕನಲ್ಲ. ಪ್ರತಿಯೊಬ್ಬರೂ ಸಮರ್ಥರೇ ಅಂತ ತೋರಿಸಿ ಸ್ಫೂರ್ತಿ ತುಂಬುವವನೇ ಲೀಡರ್.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಈಶ್ವರೀಯ ಮತದಿಂದ ನೀವು ಮಕ್ಕಳು ಹಿಂತಿರುಗಿ ಮನೆಗೆ ಹೋಗುತ್ತಿದ್ದೀರಿ ಮತ್ತು ಹೊಸ ಪ್ರಪಂಚದಲ್ಲಿ ಬಂದು ಶ್ರೇಷ್ಠ ಪದವಿಯನ್ನ ಪಡೆಯುತ್ತೀರಿ. ದೈವಿ ಮತದಿಂದ ನೀವು ಸದಾ ಸುಖಿಯಾಗುತ್ತೀರಿ, ಏಕೆಂದರೆ ಅದು ಸಹ ತಂದೆಯ ಮೂಲಕ ಈ ಸಮಯದಲ್ಲಿ ಸಿಕ್ಕಿರುವ ಮತವಾಗಿದೆ. ಆದರೂ ಸಹ ನೀವು ಕೆಳಗೆ ಇಳಿಯುತ್ತೀರಿ. ಮನುಷ್ಯ ಮತವು ದುಃಖಿಯನ್ನಾಗಿ ಮಾಡುತ್ತದೆ. ಈಶ್ವರೀಯ ಮತದಂತೆ ನಡೆಯಲು ಮೊಟ್ಟ ಮೊದಲಿಗೆ ಓದಿಸುವಂತಹ ತಂದೆಯ ಪ್ರತಿ ಪೂರ್ಣ ನಿಶ್ಚಯವಿರಲಿ. ಓಂ ಶಾಂತಿ. ತಂದೆಯು ಅರ್ಥವನ್ನ ತಿಳಿಸಿದ್ದಾರೆ, ನಾನು ಆತ್ಮ ಶಾಂತ ಸ್ವರೂಪನಾಗಿದ್ದೇನೆ. ಓಂ ಶಾಂತಿ ಎಂದು ಹೇಳಿದಾಗ ಆತ್ಮಕ್ಕೆ ತನ್ನ ಮನೆಯ ನೆನಪು ಬರುತ್ತೆ. ನಾನಾತ್ಮ ಶಾಂತ ಸ್ವರೂಪನಾಗಿದ್ದೇನೆ. ಕರ್ಮೇಂದ್ರಿಯಗಳು ಸಿಕ್ಕಿದಾಗ ಆತ್ಮವು ಮಾತಿನಲ್ಲಿ ಬರುತ್ತದೆ.
ಈ ಬ್ರಹ್ಮರವರು ಸಹ ಶಿವತಂದೆಯನ್ನು ನೆನಪು ಮಾಡಿ ಎಂದೇ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಎಂದು ಹೇಳುವುದಿಲ್ಲ. ಇವರ ಮೂಲಕ ಶಿವತಂದೆಯು ಹೇಳುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿ. ಈ ಮಂತ್ರವನ್ನು ನಾನು ಇವರ ಮುಖದಿಂದ ಹೇಳುತ್ತೇನೆ. ಬ್ರಹ್ಮರವರಿಲ್ಲದಿದ್ದರೆ ನಾನು ಮಂತ್ರವನ್ನು ಹೇಗೆ ಕೊಡುವೆ ಮತ್ತು ನೀವು ನನ್ನನ್ನು ಹೇಗೆ ಮಿಲನ ಮಾಡುತ್ತೀರಿ? ನನ್ನ ಬಳಿ ಹೇಗೆ ಕುಳಿತುಕೊಳ್ಳುತ್ತೀರಿ? ಒಳ್ಳೊಳ್ಳೆಯ ಮಕ್ಕಳಿಗೂ ಸಹ ಈ ವಿಚಾರಗಳು ಬಂದು ಬಿಡುತ್ತವೆ. ಮಾಯೆಯು ನನ್ನಿಂದ ಮುಖವನ್ನು ತಿರುಗಿಸಿ ಬಿಡುತ್ತದೆ. ನಾವು ಬ್ರಹ್ಮರವರನ್ನು ಒಪ್ಪುವುದಿಲ್ಲ ಎಂದು ಹೇಳುತ್ತಾರೆ. ಅಂದ ಮೇಲೆ ಅವರ ಗತಿ ಏನಾಗುವುದು? ಒಬ್ಬ ಸಾಧಾರಣ ಶಿಕ್ಷಕ ಹೇಳುತ್ತಾನೆ, ಉತ್ತಮ ಶಿಕ್ಷಕ ವಿವರಿಸುತ್ತಾನೆ, ಅತ್ಯುತ್ತಮ ಶಿಕ್ಷಕ ಪ್ರದರ್ಶಿಸುತ್ತಾನೆ. ಆದರೆ ಒಬ್ಬ ಶ್ರೇಷ್ಠ ಶಿಕ್ಷಕ ಸದಾ ಸ್ಫೂರ್ತಿ ಚಿಲುಮೆಯಾಗಿರುತ್ತಾನೆ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವೇ ದೇವಿ ದೇವತೆಗಳಾಗಿದ್ದೆವು, ನಂತರ ನಾವೇ ಪಾತ್ರವನ್ನ ಅಭಿನಯಿಸುತ್ತೇವೆ. ವರ್ಷದ ಹಿಂದೆ ವರ್ಷವನ್ನ ಕಳೆಯುತ್ತಾ ಕಳೆಯುತ್ತಾ ಈಗ ಎಷ್ಟೊಂದು ವರ್ಷಗಳು ಕಳೆದಿದ್ದೇವೆ. ಕಳೆಯುತ್ತಾ ಕಳೆಯುತ್ತಾ ಸುಖವೂ ಸಹ ಕಡಿಮೆಯಾಗುತ್ತಾ ಹೋಗುತ್ತದೆ. ಪ್ರತಿಯೊಂದು ಮೊದಲು ಸತೋಪ್ರಧಾನ, ಸತೋ ರಜೋ ತಮೋದಲ್ಲಿ ಬರುತ್ತೆ. ಅವಶ್ಯವಾಗಿ ಹಳೆಯದಾಗುತ್ತಾ ಹೋಗುತ್ತೆ. ಇಲ್ಲಿ ಇದು ಬೇಹದ್ದಿನ ಮಾತಾಗಿದೆ. ಇವೆಲ್ಲ ಮಾತುಗಳನ್ನ ಚೆನ್ನಾಗಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ಅನ್ಯರಿಗೆ ತಿಳಿಸಬೇಕಾಗಿದೆ.
ಎಲ್ಲರೂ ಒಂದೇ ಸಮನಾಗಿರೋದಿಲ್ಲ. ಅವಶ್ಯವಾಗಿ ಭಿನ್ನ ಭಿನ್ನ ರೀತಿಯಲ್ಲಿ ಚಕ್ರದ ಬಗ್ಗೆ ತಿಳಿಸುವುದು ಬಹಳ ಸಹಜವಾಗಿದೆ.
ಬಹಳ ಕಠಿಣವಾದ ತಪ್ಪುಗಳು ಆಗುವ ಸಂಭವವಿದೆ. ಒಳ್ಳೊಳ್ಳೆಯ ಮಕ್ಕಳಿಂದಲೂ ಆಗುತ್ತದೆ. ಮಾತುಕತೆ, ಚಲನವಲನ ಇತ್ಯಾದಿ ಎಲ್ಲವೂ ಪ್ರಸಿದ್ಧವಾಗಿ ಬಿಡುತ್ತದೆ. ಆದ್ದರಿಂದ ಈಗ ತಮ್ಮ ನಡವಳಿಕೆಯನ್ನು ದೈವಿ ನಡವಳಿಕೆಯನ್ನಾಗಿ ಮಾಡಿಕೊಳ್ಳಬೇಕಾಗುತ್ತದೆ. ದೇವತೆಗಳು ಸರ್ವಗುಣ ಸಂಪನ್ನರಲ್ಲವೇ? ಹಾಗೆಯೇ ತಾವು ಆಗಬೇಕಾಗಿದೆ. ಆದರೆ ಮಾಯೆಯು ಯಾರನ್ನೂ ಬಿಡುವುದಿಲ್ಲ. ಮುಟ್ಟಿದರೆ ಮುನಿಯನ್ನಾಗಿ ಮಾಡಿಬಿಡುತ್ತದೆ. ಐದು ಮೆಟ್ಟಲುಗಳಿವೆಯಲ್ಲವೇ? ದೇಹಾಭಿಮಾನವು ಬರುವುದರಿಂದ ಒಮ್ಮೆಲೇ ಮೇಲಿನಿಂದ ಕೆಳಗೆ ಬೀಳುತ್ತಾರೆ. ಬಿದ್ದರೆಂದರೆ ಸತ್ತರು. ಈಗಿನ ದಿನಗಳಲ್ಲಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳಲು ಏನೇನೋ ಉಪಾಯಗಳನ್ನು ಮಾಡುತ್ತಾರೆ. ಇಪ್ಪತ್ತು ಅಂತಸ್ತಿನ ಮಹಡಿಯಿಂದ ಬಿದ್ದು ಸಮಾಪ್ತಿಯಾಗುತ್ತಾರೆ. ಆಸ್ಪತ್ರೆಯಲ್ಲಿದ್ದು ದುಃಖವನ್ನು ಭೋಗಿಸುವಂತಾಗಬಾರದು. ಕೆಲವರು ತಮಗೆ ತಾವು ಬೆಂಕಿಯನ್ನಿಟ್ಟುಕೊಳ್ಳುತ್ತಾರೆ. ಯಾರಾದರೂ ನಿಮ್ಮ ಅರ್ಹತೆಯ ಬಗ್ಗೆ ಸಂದೇಹ ಪಟ್ಟರೆ ಬೇಸರ ಮಾಡಬೇಡಿ. ಏಕೆಂದರೆ ಜನ ಚಿನ್ನದ ಪರಿಶುದ್ಧತೆಯ ಬಗ್ಗೆ ಸಂದೇಹಿಸುತ್ತಾರೆಯೇ ಹೊರತು ಕಬ್ಬಿಣವಲ್ಲ.
ಅಣ್ಣ, ಬಾಬಾ ಹೇಳ್ತಾರೆ, ರಾವಣನ ಚಿತ್ರವು ಸಂಪೂರ್ಣ ಸ್ಪಷ್ಟವಾಗಿದೆ. ಐದು ವಿಕಾರಗಳು ಸ್ತ್ರೀಯಲ್ಲಿ, ಐದು ವಿಕಾರಗಳು ಪುರುಷನಲ್ಲಿ. ಇದರಿಂದ ಕತ್ತೆಯ ಸಮಾನರಾಗಿ ಬಿಡುತ್ತಾರೆ. ಆದ್ದರಿಂದ ರಾವಣನಿಗೆ ತಲೆಯ ಮೇಲೆ ಕತ್ತೆಯ ತಲೆಯನ್ನ ತೋರಿಸುತ್ತಾರೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ಜ್ಞಾನವಿಲ್ಲದೆ ನಾವು ಸಹ ಇದೇ ರೀತಿಯಾಗಿ ಬಿಟ್ಟಿದ್ದೆವು. ತಂದೆಯು ಎಷ್ಟು ರಮಣೀಕವಾಗಿ ಓದಿಸ್ತಾರೆ. ಅವರು ಪರಮ ಶಿಕ್ಷಕನಾಗಿದ್ದಾರೆ. ಅವರಿಂದ ನಾವೇನು ಓದುತ್ತೇವೆಯೋ ಅದನ್ನ ಮತ್ತೆ ಅನ್ಯರಿಗೆ ತಿಳಿಸುತ್ತೇವೆ. ಮೊದಲಿಗೆ ಓದಿಸುವವರಲ್ಲಿ ನಿಶ್ಚಯ ಮಾಡಿಸಬೇಕು. ತಿಳಿಸಿ ತಂದೆಯು ನಮಗೆ ಇದನ್ನ ತಿಳಿಸ್ತಾರೆ. ಈಗ ಇದನ್ನ ಒಪ್ಪಿ ಅಥವಾ ಬಿಡಿ, ಇವರು ಬೇಹದ್ದಿನ ತಂದೆಯಂತೂ ಆಗಿದ್ದಾರಲ್ಲವೇ? ಶ್ರೀಮತವೇ ಶ್ರೇಷ್ಠರನ್ನಾಗಿ ಮಾಡುತ್ತದೆ ಅಂದ ಮೇಲೆ ಶ್ರೇಷ್ಠ ಹೊಸ ಪ್ರಪಂಚವು ಅವಶ್ಯವಾಗಿ ಬೇಕು.
ಬಹಳ ಘನತೆಯಿಂದ ಬಹಳ ಮಧುರವಾಗಿ ನಡೆಯಬೇಕಾಗಿದೆ. ಶಾಂತಿ ಮತ್ತು ಸುಖದ ಶಿಖರವಾಗಲು ಬಹಳ ಕಡಿಮೆ ಮತ್ತು ಮಧುರವಾಗಿ ಮಾತನಾಡಬೇಕಾಗಿದೆ. ಮೌನದ ಅಭ್ಯಾಸ ಮಾಡಬೇಕು. ಶಬ್ದದಲ್ಲಿ ಬರಬಾರದು. ಸ್ವಯಂನ ಚಲನೆಯನ್ನು ದೈವಿ ಚಲನೆಯನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಮುಟ್ಟಿದರೆ ಮುನಿಯಾಗಬಾರದು. ಯುದ್ಧಕ್ಕೆ ಮೊದಲೇ ಕರ್ಮಾತೀತ ಸ್ಥಿತಿಯನ್ನು ತಲುಪಬೇಕಾಗಿದೆ. ನಿರ್ವಿಕಾರಿಗಳಾಗಿ ಅನ್ಯರನ್ನು ಮಾಡುವ ಸೇವೆ ಮಾಡಬೇಕಾಗಿದೆ.
ಅಣ್ಣ, ಬಾಬಾ ಹೇಳ್ತಾರೆ, ಸದ್ಗುರುವಿಂದ ನೀವು ಎಷ್ಟೊಂದು ಕಲಿಯುತ್ತೀರಿ. ಇದು ಮಾಯೆಯನ್ನ ವಶಪಡಿಸಿಕೊಳ್ಳುವ ಮಂತ್ರವಾಗಿದೆ. ಪಂಚವಿಕಾರಗಳಿಗೆ ಮಾಯೆ ಎಂದು ಕರೆಯಲಾಗುತ್ತೆ. ಹಣಕ್ಕೆ ಸಂಪತ್ತು ಎಂದು ಹೇಳಲಾಗುತ್ತೆ. ಲಕ್ಷ್ಮೀನಾರಾಯಣರ ಬಳಿ ಬಹಳ ಸಂಪತ್ತು ಇತ್ತೆಂದು ಹೇಳುತ್ತಾರೆ. ಲಕ್ಷ್ಮೀನಾರಾಯಣರಿಗೆಂದು ಮಾತಾಪಿತಾ ಎಂದು ಹೇಳೋದಿಲ್ಲ. ಆದಿದೇವ ಆದಿದೇವಿಗೆ ಜಗತ್ಪತಿ ಜಗದಂಬ ಎಂದು ಹೇಳುತ್ತಾರೆ. ಇವರಿಗೆಲ್ಲ ಅಂದರೆ ದೇವತೆಗಳಿಗೆ ಇವರು ಸ್ವರ್ಗದ ಮಾಲೀಕರಾಗಿದ್ದಾರೆ. ಅವಿನಾಶಿ ಜ್ಞಾನ ಧನವನ್ನ ತೆಗೆದುಕೊಂಡು ನಾವು ಇಷ್ಟೊಂದು ಧನವಂತರಾಗಿದ್ದೇವೆ. ಜಗದಂಬೆಯ ಬಳಿ ಅನೇಕ ಆಸೆಗಳನ್ನಿಟ್ಟುಕೊಂಡು ಹೋಗುತ್ತಾರೆ. ಲಕ್ಷ್ಮಿಯ ಬಳಿ ಕೇವಲ ಹಣವನ್ನ ಬೇಡಲು ಹೋಗುತ್ತಾರೆ, ಮತ್ತೇನೂ ಇಲ್ಲ. ಅಂದ ಮೇಲೆ ಯಾರು ದೊಡ್ಡವರಾದರು? ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಈ ಕಲ್ಯಾಣಕಾರಿ ಯುಗದಲ್ಲಿ ಸರ್ವರ ಕಲ್ಯಾಣ ಮಾಡುವಂತಹ ಪ್ರಕೃತಿ ಜೀತ್ ಮಾಯಾಜೀತ್ ಭವ. ಸಂಗಮ ಯುಗವನ್ನ ಕಲ್ಯಾಣಕಾರಿ ಯುಗ ಎಂದು ಹೇಳಲಾಗುವುದು. ಈ ಯುಗದಲ್ಲಿ ಸದಾ ಇದೇ ಸ್ವಮಾನ ನೆನಪಿಟ್ಟುಕೊಳ್ಳಿ. ನಾನು ಕಲ್ಯಾಣಕಾರಿ ಆತ್ಮನಾಗಿದ್ದೇನೆ. ನನ್ನ ಕರ್ತವ್ಯವೇ ಆಗಿದೆ ಮೊದಲು ಸ್ವಯಂವನ್ನು ಕಲ್ಯಾಣ ಮಾಡುವುದು. ಮನುಷ್ಯಾತ್ಮರನ್ನಲ್ಲದೆ ನಾವು ಪ್ರಕೃತಿಯ ಕಲ್ಯಾಣವನ್ನು ಸಹ ಮಾಡುವವರಾಗಿದ್ದೇವೆ. ಆದ್ದರಿಂದ ಪ್ರಕೃತಿ ಜೀತ್ ಮಾಯಾ ಜೀತ್ ಎಂದು ಕರೆಸಿಕೊಳ್ಳುತ್ತೇವೆ. ಯಾವಾಗ ಆತ್ಮ ಪುರುಷ ಪ್ರಕೃತಿ ಜೀತ್ ಆಗಿ ಬಿಡುವುದು, ಆಗ ಪ್ರಕೃತಿಯು ಸಹ ಸುಖದಾಯಿಯಾಗಿ ಬಿಡುವುದು. ಪ್ರಕೃತಿ ಅಥವಾ ಮಾಯೆಯ ಹಲ್ಚಲ್ನಲ್ಲಿ ಬರಲು ಸಾಧ್ಯವಿಲ್ಲ. ಅವರ ಮೇಲೆ ಅಕಲ್ಯಾಣದ ವಾಯುಮಂಡಲದ ಪ್ರಭಾವ ಬೀಳಲು ಸಾಧ್ಯವಿಲ್ಲ. ಅಣ್ಣ ಅಣ್ಣ ಬಾಬಾ ನಮ್ಮೆಲ್ಲರಿಗೂ ಸ್ಲೋಗನ್ ಅಲ್ಲಿ ಹೇಳ್ತಿದ್ದಾರೆ, ಪರಸ್ಪರ ಒಬ್ಬರು ಇನ್ನೊಬ್ಬರ ವಿಚಾರಗಳಿಗೆ ಸನ್ಮಾನ ಕೊಟ್ಟಾಗ ಮಾನನೀಯ ಆತ್ಮ ಆಗಿ ಬಿಡುವಿರಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.